ಎಲ್ರಿಗೂ ನಮಸ್ಕಾರ ಸಾರಿ ಸ್ವಲ್ಪ ಗಂಟ್ಲು ಹುಷಾರಿಲ್ಲ ಸ್ವಲ್ಪ ಗಂಟ್ಲು ಹೋಗಿದೆ ನಂದು ಇನ್ಫ್ಯಾಕ್ಟ್ ಇವತ್ತು ರಾತ್ರಿ ಆದ್ಮೇಲೆ ಐ ತಿಂಕ್ ನಿಮ್ದು ಎಲ್ಲರೂ ಗಂಟ್ಲು ಹೋಗಿರುತ್ತೆ ನನಗೆ ಆಕ್ಚುಲಿ ಸುದೀಪ್ ಸರ್ದು ಸಿನಿಮಾಗಳನ್ನ ನೋಡ್ಕೊಂಡು ಬಂದಿರೋದು ಸೊ ಆಕ್ಚುಲಿ ಅಮ್ಮ ಹೇಳೋರು ಯಾವಾಗ್ಲೂ ನನ್ಗೆ ಅಂದ್ರೆ ಅಮ್ಮ ನಮ್ಮಅಮ್ಮ ನನ್ಕಿಂದ ಫಸ್ಟ್ ಅವ್ರ ದೊಡ್ಡ ಫ್ಯಾನ್ ಅವ್ರಿಗೆ ಯಾಕಂದ್ರೆ ನನ್ನ ಮಗನೂ ಅಂದರೆ ಅವ್ರು ನೋಡಿದ್ರೆ ನನ್ನ ಮಗನ ನೋಡ್ದಂಗೆ ಆಗುತ್ತೆ ಅಂತ ಅಂದರೆ ನಾನು ಸ್ವಲ್ಪ ಅವ್ರು ಏನೋ ರಿಸೆಂಬಲ್ ಆಗ್ತೀನಂತೆ ಸೊ ಅದಕ್ಕೆ ಭಾಳ ಇಷ್ಟಪಡೋರು ಅವಮ್ಮ ಸೊ ನಮ್ಮಮ್ಮ ಹಂಗೆ ಹೇಳ್ತಿದ್ರಲ್ಲ ಅಂದ್ಬಿಟ್ಟು ನಾನು ಸರಿ ಹೋಗಿ ನೋಡೋಣ ಅಂತ ನಾನು ಹೋಗಿ ಸ್ಟಾರ್ಟ್ ಮಾಡಿದೆ ಅಂದರೆ ಓಕೆ ನಾನು ಒಂದು ಸ್ವಲ್ಪ ಏನೋ ಕಾಣಿಸ್ತಾ ಇದ್ದೀನಿ ಅವ್ರ ಥರ ಅಂತ ಸೊ ನಾನು ಸ್ಟಾರ್ಟ್ ಮಾಡಿದ್ದು ಸೊ ಹಾಗೆ ಅಂದರೆ ಅವಾಗಿಂದ ಜರ್ನಿ ಇದೆ ಸೊ ತುಂಬ ಆಗುತ್ತೆ ಇವತ್ತು ಈ ವೇದಿಕೆ ಮೇಲೆ ಬಂದಿರೋದು ಇನ್ಫ್ಯಾಕ್ಟ್ ಇಷ್ಟೊಂದು ಜನ ಆ ಕಲಾವಿದರು ಬಂದಿದ್ದಾರೆ ಅಂದರೆ ಬಿಕಾಸ್ ಸುದೀಪ್ ಸರ್ ಪ್ರತಿಯೊಬ್ಬರಿಗೂ ಅವರ ಚಿತ್ರಗಳಿಗೆ ಹೋಗಿ ಸಪೋರ್ಟ್ ಮಾಡಿದ್ದಾರೆ ಸೊ ಇನ್ಫ್ಯಾಕ್ಟ್ ಈಗ ನನ್ನ ಸುಮಾರು ಸಿನಿಮಾಗಳು ಬಂದಿದ್ದಾರೆ ಸೊ ನಮ್ಮೆಲ್ಲರಿಗೂ ಅದೊಂದು ಸಪೋರ್ಟ್ ಕೊಟ್ಟಿದ್ದಾರೆ ಸೊ ಆ ಪ್ರೀತಿಯಿಂದ ಇಲ್ಲಿ ಬಂದಿರೋ ಎಲ್ಲ ಕಲಾವಿದರು ಕೂಡ ಬಂದಿದ್ದಾರೆ ಆ್ಯಂಡ್ ಇನ್ಫ್ಯಾಕ್ಟ್ ನೀವು ಹೇಳ್ತಾ ಇದ್ದರೆ ಮ್ಯಾಕ್ಸ್ ಚಿತ್ರಕ್ಕೆ ಎಷ್ಟು ಕಾಯ್ತಾ ಇದ್ರೆ ಅಂತ ಶೋರಿಲ್ ನೋಡಿ ನಾನು ಹೆಚ್ಚು ಕಮ್ಮಿ ಒಂದು ಆರೇಳು ತಿಂಗಳಿಂದ ನನಗೆ ಶೋರಿಲ್ ತೋರಿಸಿದ್ರು ಒಂದು ಹತ್ತರಿಂದ ಹದಿನೈದು ನಿಮಿಷ ಆಯಿತು ಭಾಳ ಪವರ್ಫುಲ್ ಆಗಿತ್ತು ಸೊ ಡೆಫಿನೆಟ್ಲಿ ಸಿನಿಮಾ ತುಂಬ ಪವರ್ಫುಲ್ ಆಗಿರುತ್ತೆ ಐ ಥಿಂಕ್ ಆ ಮ್ಯಾಕ್ಸ್ ಆ ಸೌಂಡಿಂಗ್ ಹೇಗಿದೆ ಒಂದು ಮಾಸ್ ಮೇನಿ ಐ ಥಿಂಕ್ ಮ್ಯಾಡ್ ಮ್ಯಾಕ್ಸ್ ಅಂತ ಹೇಳ್ಬೋದು ಇದನ್ನು ಎಲ್ಲರಿಗೂ ನಮಸ್ಕಾರ ಸಾರಿ ಸ್ವಲ್ಪ ಗಂಟಲು ಹುಷಾರಿಲ್ಲ ಸ್ವಲ್ಪ ಗಂಟಲು ಹೋಗಿದೆ ನನ್ನದು ಇನ್ಫ್ಯಾಕ್ಟ್ ಇವತ್ತು ರಾತ್ರಿ ಆದಮೇಲೆ ಐತಿ ನಿಮ್ಮದು ಎಲ್ಲರೂ ಗಂಟಲು ಹೋಗಿರುತ್ತೆ ನನಗೆ ಆ್ಯಕ್ಚುಲಿ ಸುದೀಪ್ ಸರ್ದು ಸಿನಿಮಾಗಳನ್ನ ನೋಡ್ಕೊಂಡು ಬಂದಿರೋದು ಸೊ ಆ್ಯಕ್ಚುಲಿ ನಮ್ಮ ಅಮ್ಮ ಹೇಳೋರು ಯಾವಾಗಲೂ ನನಗೆ ಅಂದರೆ ನಮ್ಮ ನಮ್ಮಮ್ಮ ನನ್ಗೆ ನನ್ನಗಿಂತ ಫಸ್ಟ್ ಅವ್ರ ದೊಡ್ಡ ಫ್ಯಾನ್ ಅವ್ರಿಗೆ ಯಾಕೆಂದರೆ ನನ್ನ ಮಗನ ಅಂದರೆ ಅವ್ರು ನೋಡಿದ್ರೆ ನನ್ನ ಮಗನ ನೋಡ್ದಂಗೆ ಆಗುತ್ತೆ ಅಂತ ಅಂದರೆ ನಾನು ಸ್ವಲ್ಪ ಅವ್ರು ಏನೋ ರಿಸೆಂಬಲ್ ಆಗ್ತೀನಂತೆ ಸೊ ಅದಕ್ಕೆ ಭಾಳ ಇಷ್ಟಪಡೋರು ಅವಮ್ಮಮ್ಮ ಸೊ ನಮ್ಮಮ್ಮ ಹಂಗೆ ಹೇಳ್ತಿದ್ರಲ್ಲ ಅಂದ್ಬಿಟ್ಟು ನಾನು ಸರಿ ಹೋಗಿ ನೋಡೋಣ ಅಂತ ನಾನು ಹೋಗಿ ಸ್ಟಾರ್ಟ್ ಮಾಡಿದೆ ಅಂದರೆ ಓಕೆ ನಾನು ಒಂದು ಸ್ವಲ್ಪ ಏನೋ ಕಾಣಿಸ್ತಾ ಇದ್ದೀನಿ ಅವ್ರ ಥರ ಅಂತ ಸೊ ನಾನು ಸ್ಟಾರ್ಟ್ ಮಾಡಿದ್ದು ಸೊ ಹಾಗೆ ಅಂದರೆ ಅವಾಗಿಂದ ಜರ್ನಿ ಇದೆ ಸೊ ತುಂಬ ಖುಷಿಯಾಗುತ್ತೆ ಇವತ್ತು ಈ ವೇದಿಕೆ ಮೇಲೆ ಬಂದಿರೋದು ಇನ್ಫ್ಯಾಕ್ಟ್ ಇಷ್ಟೊಂದು ಜನ ಆ ಕಲಾವಿದರು ಬಂದಿದ್ದಾರೆ ಅಂದರೆ ಬಿಕಾಸ್ ಸುದೀಪ್ ಸರ್ ಪ್ರತಿಯೊಬ್ಬರಿಗೂ ಅವರವರ ಚಿತ್ರಗಳಿಗೆ ಹೋಗಿ ಸಪೋರ್ಟ್ ಮಾಡಿದ್ದಾರೆ ಸೊ ಇನ್ಫ್ಯಾಕ್ಟ್ ಈಗ ನನ್ನ ಸುಮಾರು ಸಿನಿಮಾಗಳು ಬಂದಿದ್ದಾರೆ ಸೊ ನಮ್ಮೆಲ್ಲರಿಗೂ ಅದೊಂದು ಸಪೋರ್ಟ್ ಕೊಟ್ಟಿದ್ದಾರೆ ಸೊ ಆ ಪ್ರೀತಿಯಿಂದ ಇಲ್ಲಿ ಬಂದಿರೋ ಎಲ್ಲ ಕಲಾವಿದರು ಕೂಡ ಬಂದಿದ್ದಾರೆ ಆ್ಯಂಡ್ ಇನ್ಫ್ಯಾಕ್ಟ್ ನೀವು ಹೇಳ್ತಾ ಇದ್ರೆ ಮ್ಯಾಕ್ಸ್ ಚಿತ್ರಕ್ಕೆ ಎಷ್ಟು ಕಾಯ್ತಾ ಇದ್ರೆ ಅಂತ ಆ ಶೋರಿಲ್ ನೋಡಿ ನಾನು ಹೆಚ್ಚು ಕಮ್ಮಿ ಒಂದು ಆರು ಏಳು ತಿಂಗಳಿಂದ ನಂಗೆ ಶೋರಿಲ್ ತೋರಿಸಿದ್ರು ಒಂದು ಹತ್ತರಿಂದ ಹದಿನೈದು ನಿಮಿಷ ಆಯಿತು ಭಾಳ ಪವರ್ಫುಲ್ ಆಗಿತ್ತು ಸೊ ಡೆಫಿನೆಟ್ಲಿ ಸಿನಿಮಾ ತುಂಬ ಪವರ್ಫುಲ್ ಆಗಿರುತ್ತೆ ಐ ತಿಂಕ್ ಮ್ಯಾಕ್ಸ್ ಆ ಸೌಂಡಿಂಗ್ ಹೇಗಿದೆ ಒಂದು ಮಾಸ್ ಮೈನಿಯಾ ಐ ತಿಂಕ್ ಮ್ಯಾಡ್ ಮ್ಯಾಕ್ಸ್ ಅಂತ ಹೇಳ್ಬೋದು ಇದನ್ನು ಎಲ್ರಿಗೂ ನಮಸ್ಕಾರ ಸಾರಿ ಸ್ವಲ್ಪ ಗಂಟ್ಲು ಹುಷಾರಿಲ್ಲ ಸ್ವಲ್ಪ ಗಂಟ್ಲು ಹೋಗಿದೆ ನಂದು ಇನ್ಫ್ಯಾಕ್ಟ್ ಇವತ್ತು ರಾತ್ರಿ ಆದ್ಮೇಲೆ ಐ ತಿಂಕ್ ನಿಮ್ದು ಎಲ್ಲರೂ ಗಂಟ್ಲು ಹೋಗಿರುತ್ತೆ ನನಗೆ ಆ್ಯಕ್ಚುಲಿ ಸುದೀಪ್ ಸರ್ದು ಸಿನಿಮಾಗಳನ್ನ ನೋಡಿಕೊಂಡು ಬಂದಿರೋದು ಸೊ ಆ್ಯಕ್ಚುಲಿ ನಮ್ಮ ಅಮ್ಮ ಹೇಳೋರು ಯಾವಾಗಲೂ ನನಗೆ ಅಂದರೆ ನಮ್ಮ ಅಪ್ಪು ನಮ್ಮ ಅಮ್ಮ ನನಗೆ ನನ್ನ ಕಿಂದು ಫಸ್ಟ್ ಅವ್ರ ದೊಡ್ಡ ಫ್ಯಾನ್ ಅವ್ರಿಗೆ ಯಾಕೆಂದರೆ ನನ್ನ ಮಗನ ಅಂದರೆ ಅವ್ರು ನೋಡಿದ್ರೆ ನನ್ನ ಮಗನ ನೋಡ್ದಂಗೆ ಆಗುತ್ತೆ ಅಂತ ಅಂದರೆ ನಾನು ಸ್ವಲ್ಪ ಅವ್ರಿಗೆ ಏನೋ ರಿಸೆಂಬಲ್ ಆಗ್ತೀನಂತೆ ಸೊ ಅದಕ್ಕೆ ಭಾಳ ಇಷ್ಟಪಡೋರು ಅವಮ್ಮಮ್ಮ ಸೊ ನಮ್ಮಮ್ಮ ಹಂಗೆ ಹೇಳ್ತಿದ್ರಲ್ಲ ಅಂದ್ಬಿಟ್ಟು ನಾನು ಸರಿ ಹೋಗಿ ನೋಡೋಣ ಅಂತ ನಾನು ಹೋಗಿ ಸ್ಟಾರ್ಟ್ ಮಾಡಿದೆ ಅಂದರೆ ಓಕೆ ನಾನು ಒಂದು ಸ್ವಲ್ಪ ಏನೋ ಕಾಣಿಸ್ತಾ ಇದ್ದೀನಿ ಅವ್ರ ಥರ ಅಂತ ಸೊ ನಾನು ಸ್ಟಾರ್ಟ್ ಮಾಡಿದ್ದು ಸೊ ಹಾಗೆ ಅಂದರೆ ಅವಾಗಿಂದ ಅದರ ಜರ್ನಿ ಇದೆ ಸೊ ತುಂಬ ಖುಷಿಯಾಗುತ್ತೆ ಇವತ್ತು ಈ ವೇದಿಕೆ ಮೇಲೆ ಬಂದಿರೋದು ಇನ್ಫ್ಯಾಕ್ಟ್ ಇಷ್ಟೊಂದು ಜನ ಕಲಾವಿದರು ಬಂದಿದ್ದಾರೆ ಅಂದರೆ ಬಿಕಾಸ್ ಸುದೀಪ್ ಸರ್ ಪ್ರತಿಯೊಬ್ಬರಿಗೂ ಅವರವರ ಚಿತ್ರಗಳಿಗೆ ಹೋಗಿ ಸಪೋರ್ಟ್ ಮಾಡಿದ್ದಾರೆ ಸೊ ಇನ್ಫ್ಯಾಕ್ಟ್ ಈಗ ನನ್ನ ಸುಮಾರು ಸಿನಿಮಾಗಳು ಬಂದಿದ್ದಾರೆ ಸೊ ನಮ್ಮೆಲ್ಲರಿಗೂ ಅದೊಂದು ಸಪೋರ್ಟ್ ಕೊಟ್ಟಿದ್ದಾರೆ ಸೊ ಆ ಪ್ರೀತಿಯಿಂದ ಇಲ್ಲಿ ಬಂದಿರೋ ಎಲ್ಲ ಕಲಾವಿದರು ಕೂಡ ಬಂದಿದ್ದಾರೆ ಆ್ಯಂಡ್ ಇನ್ಫ್ಯಾಕ್ಟ್ ನೀವು ಹೇಳ್ತಾ ಇದ್ರೆ ಮ್ಯಾಕ್ಸ್ ಚಿತ್ರಕ್ಕೆ ಎಷ್ಟು ಕಾಯ್ತಾ ಇದ್ರೆ ಅಂತ ಆ ಶೋರಿಲ್ ನೋಡಿ ನಾನು ಹೆಚ್ಚು ಕಮ್ಮಿ ಒಂದು ಆರೇಳು ತಿಂಗಳಿಂದ ನಂಗೆ ಶೋರಿಲ್ಲಿ ತೋರಿಸಿದ್ರು ಒಂದು ಹತ್ತರಿಂದ ಹದಿನೈದು ನಿಮಿಷ ಆಯಿತು ಭಾಳ ಪವರ್ಫುಲ್ ಆಗಿತ್ತು ಸೊ ಡೆಫಿನೆಟ್ಲಿ ಸಿನಿಮಾ ತುಂಬ ಪವರ್ಫುಲ್ ಆಗಿರುತ್ತೆ ಐ ತಿಂಕ್ ಆ ಮ್ಯಾಕ್ಸ್ ಆ ಸೌಂಡಿಂಗ್ ಹೇಗಿದೆ ಒಂದು ಮಾಸ್ ಮೇನಿಯಾ ಐ ಥಿಂಕ್ ಮ್ಯಾಡ್ ಮ್ಯಾಕ್ಸ್ ಅಂತ ಹೇಳ್ಬೋದು ಇದನ್ನು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ